Hello my dear tenth standard students, welcome back to today's class. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಎಫ್ ಎ ಒನ್ ಪರೀಕ್ಷೆಗಳು ಹತ್ರ ಬರ್ತಾ ಇದೆ. ತುಂಬಾ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ನಡೀತಾ ಇದೆ ಅಂತ ಹೇಳಿ ಕೇಳ್ಪಟ್ಟಿದ್ದೀನಿ. ಸೊ ಈ ಸಂದರ್ಭದಲ್ಲಿ ನಿಮಗೆ ನಾನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಪರಿಚಯಿಸ್ತೀನಿ. ಬಿಡು, ಟೆಸ್ಟ್ ಅಲ್ಲ ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಯಾಕಂದ್ರೆ ಟೆಸ್ಟ್ ಮಾರ್ಕ್ಸು ಮತ್ತೆ ಯೂನಿಟ್ ಟೆಸ್ಟ್ಗಳ ಮಾರ್ಕ್ಸು ಎಲ್ಲವೂ ಕೂಡ ನಮ್ಮ ಇಂಟರ್ನಲ್ ಮಾರ್ಕ್ಸ್ಗೆ ಆಡ್ ಆಗುತ್ತೆ. ಸೊ ಲಾಸ್ಟ್ ಅಲ್ಲಿ ನಿಮ್ಗೆ ಏನು ಇಂಟರ್ನಲ್ ಮಾರ್ಕ್ಸ್ ಕೊಡ್ತಾರಲ್ವಾ, ಅದು ಕೊಡ್ತಕ್ಕಂಥದ್ದೇ ಈ F A one, F A two, F A three, F A four ಮತ್ತೆ ಯೂನಿಟ್ ಟೆಸ್ಟ್ಗಳ ಆಧಾರದ ಮೇಲೆ ಮತ್ತೆ ನಿಮ್ಗೆ ನೀಡ್ತಕ್ಕಂತಹ ಪ್ರಾಜೆಕ್ಟ್ಗಳ ಆಧಾರದ ಮೇಲೆ ಅಂತ ಹೇಳಿ ಹೇಳ್ತಾ, ಹಾಗಾಗಿ ಯಾವ ಒಂದು ಪರೀಕ್ಷೆಯನ್ನು ಕೂಡ ನೆಗ್ಲೆಕ್ಟ್ ಮಾಡೋದು ಬೇಡ. ಸೊ ನಿಮ್ಮ ಒಂದು ಪರೀಕ್ಷೆಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಎಫ್ ಎ ಒನ್ ಪರೀಕ್ಷೆಗೆ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಕ್ವಶನ್ಸ್. ಸೊ ಇಪ್ಪತ್ತು ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಎಸ್ ಎಸ್ ಎಲ್ ಸಿ ಪಠ್ಯ ಪುಸ್ತಕದಲ್ಲಿ ಇರ್ತಕ್ಕಂತಹ ಮೊದಲನೇ ಪಾಠ ನಮ್ಮ ಭಾಷೆ, ವ್ಯಾಘ್ರಗೀತೆ, ಅದಾದ ನಂತರ ಆ ಹಕ್ಕಿ ಹಾರುತ್ತಿದೆ ನೋಡಿದೀರಾ, ಮತ್ತೆ ಸಂಕಲ್ಪ ಗೀತೆ, ವಸಂತ ಮುಖ ತೋರಲಿಲ್ಲ. ಸೊ ಇದಿಷ್ಟು ಪಾಠ, ಪದ್ಯ ಹಾಗೆ ಪೂರಕ ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಬನ್ನಿ ಹಾಗಿದ್ರೆ ತಡ ಮಾಡದೆ ಕ್ವಶನ್ ಪೇಪರ್ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ನಾನೀಗ ಪ್ರಶ್ನೆಗಳನ್ನ ಕೇಳ್ತೀನಿ, ನೀವು ಕೂಡ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ಸ್ ನ ಮಾಡ್ತಾ ಹೋಗಿ ಅಂತ ಹೇಳಿ ಹೇಳ್ತಾ, ಫಸ್ಟ್ ಮೈನ್ ಈ ರೀತಿಯಾಗಿದೆ. ಕೊಟ್ಟಿರ್ತಕ್ಕಂತಹ ಪ್ರತಿ ಪ್ರಶ್ನೆಗೂ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿದೆ. ಇವುಗಳಲ್ಲಿ ಸರಿ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ಮೂರು ಅಂಕಗಳಿಗೆ. ಫಸ್ಟ್ ಕ್ವಶನ್ ಈ ರೀತಿಯಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಇದೆಲ್ಲದ್ರ ಬಗ್ಗೆ ನಿಮಗೆ ಅರಿವಿರ್ಬೇಕಾಗುತ್ತೆ. ಯಾಕಂದ್ರೆ ಮೇನ್ ಎಕ್ಸಾಮ್ ಅಲ್ಲಿ ಕೂಡ ವರ್ಣಮಾಲೆ ಮೇಲೆ ಒಂದು ಅಂಕಗಳಿಗೆ ಪ್ರಶ್ನೆ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂತಹ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ. ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹದಿಮೂರು, ಆಪ್ಷನ್ ಸಿ ಇಪ್ಪತ್ತೈದು, ಆಪ್ಷನ್ ಡಿ ಒಂಬತ್ತು. ಇಲ್ಲಿ ಮಹಾಪ್ರಾಣಗಳ ಸಂಖ್ಯೆ, ಅತಿ ಹೆಚ್ಚು ಉಸಿರು ತಗೊಂಡು ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳಿಗೆ ಮಹಾಪ್ರಾಣ ಅಕ್ಷರಗಳು ಅಂತ ಹೇಳಿ ಕರೀತಾರೆ. ಹಾಗಾಗಿ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಎಷ್ಟು? ಹತ್ತು. ಫಸ್ಟ್ ಮೇನ್ ಅಲ್ಲಿ ಮೊದಲನೇ ಪ್ರಶ್ನೆ ಹತ್ತು, ಸರಿಯಾದ ಉತ್ತರ. ಏನಿ ಹತ್ತು? ಮಹಾಪ್ರಾಣ ಅಕ್ಷರಗಳು. ಮಹಾಪ್ರಾಣ ಅಕ್ಷರಗಳು ಅಂದ್ರೆ ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚಾರ ಮಾಡ್ತಕ್ಕಂತಹ ಅಕ್ಷರಗಳು. ಖ, ಛ, ಠ, ಥ, ಫ, ಘ, ಝ, ಢ, ಧ, ಬ, ಒಟ್ಟು ಈ ಹತ್ತು ಅಕ್ಷರಗಳು. ನಂತರ ಎರಡನೇ ಪ್ರಶ್ನೆ, ಕನ್ನಡದ ಲೋಪಸಂಧಿಗೆ ಉದಾಹರಣೆಯಾದ ಪದವಿದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಶಾಲೆಯಲ್ಲಿ, ಆಪ್ಷನ್ ಬಿ ಮಗುವಿಗೆ, ಆಪ್ಷನ್ ಸಿ ಊರೂರು, ಆಪ್ಷನ್ ಡಿ ಮೆಲ್ವಾತು. ಇಲ್ಲಿ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಲೋಪಸಂಧಿಗೆ ಉದಾಹರಣೆಯಾದಂತಹ ಪದ ಅಂದ್ರೆ ಊರೂರು. ಊರು ಪ್ಲಸ್ ಊರು, ಇದನ್ನ ಕೂಡಿಸಿ ಬರೆದಾಗ ಒಂದು ಅಕ್ಷರ ಲೋಪ ಆಗುತ್ತೆ. ಪೂರ್ವ ಪದದಲ್ಲಿ ಇರ್ತಕ್ಕಂಥ ಕೊನೆ ಅಕ್ಷರ ಲೋಪ ಆಗುತ್ತೆ. ಹಾಗಾಗಿ ಇದು ಲೋಪಸಂಧಿಗೆ ಉದಾಹರಣೆ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ ಊರೂರು. ನೋಡಿ ಮಕ್ಕಳ, ನೀವು ಡೈರೆಕ್ಟ್ ಆಗಿ ಆನ್ಸರ್ ಬರೀಕೂಡ್ದು. ಸೊ ಇಲ್ಲಿ ಆಪ್ಷನ್ ನ ಬರೆದ್ಬಿಟ್ಟು ಆಮೇಲೆ ಆನ್ಸರ್ ನ ಬರಿಬೇಕು. ನನ್ಗೆ ಇಲ್ಲಿ ಹೇಳೋದ್ ಮರ್ತೋಯ್ತು. ಸೊ ನೀವು ಈ ರೀತಿ ಆನ್ಸರ್ ಮಾಡುವಾಗ ತಪ್ಪದೇನೆ ಫಸ್ಟ್ ಆಪ್ಷನ್ ಬರೀರಿ, ನಂತರ ಉತ್ತರವನ್ನ ಬರೀರಿ. ನಂತರ ನೋಡಿ, ಮರದತ್ತಣಿ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯದ ಹೆಸರು. Option A Chaturthi, option B Panchami, option C Shashti, option D Saptami. ವಿಭಕ್ತಿಗಳು, ಪ್ರತ್ಯಯಗಳು, ಕಾರಕಾರ್ಥಗಳು, ಇದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳು, ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳು ಎರಡನ್ನೂ ಕೂಡ ನೀವು ನೀಟಾಗಿ ಕಲ್ತ್ಕೊಂಡಿರ್ಬೇಕಾಗುತ್ತೆ. ಮರದತ್ತಣಿಂ ಅಂತಕ್ಕಂಥದ್ದು ಪಂಚಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಹಾಗಾಗಿ ಇಲ್ಲಿ ಏನಂತ ಬರಿಬೇಕು? Option B Panchami. Next second main ಈ ರೀತಿಯಾಗಿದೆ. ಕೊಟ್ಟಿರ್ತಕ್ಕಂತಹ ಪ್ರತಿ ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಮೂರು ಪ್ರಶ್ನೆಗಳು, ಮೂರು ಅಂಕಗಳು. ಸೊ ಕ್ವಶನ್ ನಂಬರ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಾಲ್ಕನೇ ಪ್ರಶ್ನೆ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಸಾಧನವಾಗಿದೆ. ನಂತರ ಐದನೇ ಪ್ರಶ್ನೆ, ಹಕ್ಕಿಯು ಯಾವ ವೇಗದಲ್ಲಿ ಹಾರುತ್ತಿದೆ? ಹಕ್ಕಿಯು ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ, ಅಂದ್ರೆ ಕಣ್ಣು ರೆಪ್ಪೆ ಮಿಟುಕಿಸುವಷ್ಟು ಸಮಯದಲ್ಲಿ ಗಾವುದ ಗಾವುದ ಮುಂದೆ ಹಾರುತ್ತಿದೆ. ನಂತರ ಆರನೇ ಪ್ರಶ್ನೆ, ಯಾರಿಗೆ ವಸಂತ ಮುಖ ತೋರಲಿಲ್ಲ? ನೋಡಿ, ಸುಲಭವಾದಂತಹ ಉತ್ತರ, ಕಮ್ಮಾರನಿಗೆ, ಕುಂಬಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ ವಸಂತ ಮುಖ ತೋರಲಿಲ್ಲ. ನಂತರ ಕೊಟ್ಟಿರ್ತಕ್ಕಂಥ ಪ್ರತಿ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಎರಡು ಪ್ರಶ್ನೆಗಳಿದೆ, ಎರಡು ಅಂಕಗಳು. ಏಳನೇ ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ಉತ್ತರ ಹೇಳಿ ಅಂತಂದ್ರೆ ಹೇಳ್ತೀನಿ, ಇಲ್ಲ ಅಂತ ಹೇಳಿದ್ರೆ ನೀವು ಜಸ್ಟ್ ಕ್ವಶನ್ ನ ಟಿಕ್ ಮಾಡ್ಕೊಂಡು ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಓದ್ಕೊಳ್ಳಿ. ನಾನು ಇದೊಂದು ಪ್ರಶ್ನೆ ಪತ್ರಿಕೆಗೆ ಉತ್ತರವನ್ನ ಹೇಳ್ತೀನಿ. ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ಯಾವ ನಾಡಿನಲ್ಲಿ ಶ್ರೀರಾಮನಂತಹ ದೊರೆಗಳು ಆಳಿದರು, ಭಗವದ್ಗೀತೆಯಂತಹ ಗ್ರಂಥ ಉದ್ಭವಿಸಿತೋ, ಆ ಭರತ ಭೂಮಿಯಲ್ಲಿ ಜನಿಸಿದ ಹುಲಿಗಳಾದರೂ ಅಧರ್ಮಕ್ಕೆ ಎಡೆಗೊಡುವುದುಂಟೆ? ಆದ್ದರಿಂದ ಭರತ ಖಂಡದ ಹುಲಿಗಳು ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ. ಏಕೆಂದರೆ ಶತ್ರುಗಳಾದರೂ ಸರಿಯೇ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲ. ಆದ್ದರಿಂದ ಹುಲಿಯು ಶಾನುಭೋಗರ ಬೆನ್ನ ಹಿಂದಿನಿಂದ ಹಾರಿ ಕೊಲ್ಲಲಿಲ್ಲ. ತುಂಬಾನೇ ಸುಲಭವಾದಂತಹ ಪ್ರಶ್ನೆ ಇದು. ನಂತರ ನೋಡಿ ಇಲ್ಲಿ ಎಂಟನೇ ಪ್ರಶ್ನೆ, ನಾಳಿನ ಕನಸನ್ನ ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಉತ್ತರ, ಎಲ್ಲ ಮತಧರ್ಮಗಳು ದಾರಿ ತೋರಿಸುವ ದೀಪಗಳಾಗಿರುವುದರಿಂದ ಎಲ್ಲ ಮತಗಳನ್ನ ಪುರಸ್ಕರಿಸುತ್ತಾ ಎಚ್ಚರಿಕೆಯಲ್ಲಿ ನಾವು ಬದುಕಬೇಕು. ಭಯ ಮತ್ತು ಸಂಶಯಗಳಿಂದ ಮುಸುಕಾಗಿರುವ ಮನದ ಕಣ್ಣನ್ನ ತೆರೆದು ಭವಿಷ್ಯದ ಕನಸನ್ನ ಬಿತ್ತುತ್ತಾ ಬದುಕಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಂತರ ಕೊಟ್ಟಿರ್ತಕ್ಕಂತಹ ಲೇಖಕರ ಪರಿಚಯವನ್ನ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎಂ ಮರಿಯಪ್ಪ ಭಟ್ಟ ಇವರ ಪರಿಚಯವನ್ನ ಬರೀರಿ ಅಂತ ಹೇಳಿ ಕೇಳಿದ್ದಾರೆ. ಕವಿ ಪರಿಚಯನ ಯಾವಾಗ್ಲೂ ವಾಕ್ಯದ ರೂಪದಲ್ಲೇನೆ ನೀವು ಬರೀಬೇಕಾಗತ್ತೆ. ನೋಡಿ ಇಲ್ಲಿ ಮರಿಯಪ್ಪ ಭಟ್ ಅವರ ಪರಿಚಯ. ಶ್ರೀ ಮರಿಯಪ್ಪ ಭಟ್ಟ ಇವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಆರರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಎನ್ನುವ ಗ್ರಾಮದಲ್ಲಿ ಜನಿಸಿದರು. ಬಹುಭಾಷಾ ವಿದ್ವಾಂಸರಾದಂತ ಇವರು ಕನ್ನಡ ಸಂಸ್ಕೃತಿ, ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನ ರಚಿಸಿದ್ದಾರೆ. ಹಾಗೆ ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವುಗಳನ್ನ ನೀಡಿ ಗೌರವಿಸಲಾಗಿದೆ. ನಂತರದ ಮೇಲೆ ಕೊಟ್ಟಿರ್ತಕ್ಕಂತಹ ಗಾದೆಯಲ್ಲಿ ಯಾವುದಾದ್ರೂ ಒಂದು ಗಾದೆಯನ್ನ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕೈ ಕೆಸರಾದರೆ ಬಾಯಿ ಮೊಸರು, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಈಗಾಗಲೇ ನಿಮ್ ಕ್ಲಾಸ್ ವರ್ಕ್ ಅಲ್ಲಿ ಈ ಗಾದೆ ಎಕ್ಸ್ಪ್ಲನೇಷನ್ ನ ನೀವು ಬರ್ಕೊಂಡಿರ್ತೀರಾ, ಇಲ್ಲ ಅಂದ್ರೆ ವಿಡಿಯೋ ಮಾಡಿದೀನಿ ಗಾದೆದೆ ಸಪರೇಟ್, ಅಲ್ಲಿ ನೋಡ್ಬೋದು. ಇಲ್ಲಿ ಗಾದೆಗೆ ಮೂರ್ ಅಂಕಗಳಿರುತ್ತೆ. ಯಾವ್ಯಾವ ತರ ಡಿವೈಡ್ ಮಾಡ್ತಾರೆ ಅಂದ್ರೆ ಗಾದೆಯ ಮಹತ್ವಕ್ಕೆ ಒಂದು ಅಂಕ, ಗಾದೆ ಬಗ್ಗೆ ಪೀಠಿಕೆ ಬರೀತಿರಲ್ಲ ಅದಕ್ ಅದಕ್ಕೆ ಒಂದು ಅಂಕ, ಮತ್ತೆ ಉದಾಹರಣೆ ಸಹಿತ ಗಾದೆಯನ್ನ ವಿವರಿಸೋದು, ಲಾಸ್ಟಿಗೆ ಉಪಸಂಹಾರ. ಸೊ ಈ ರೀತಿ ಅಂಕಗಳು ಡಿವೈಡ್ ಆಗುತ್ತೆ. ಇನ್ನ ನಂತರ ಸಂದರ್ಭದೊಡನೆ ವಿವರಿಸಿ ಕೊಟ್ಟಿದ್ದಾರೆ. ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಯಾವ ಪಾಠದಿದು? ಎಸ್, ವೆರಿ ಗುಡ್, ವ್ಯಾಘ್ರಗೀತೆ. ಆಯ್ಕೆ. ಈ ವಾಕ್ಯವನ್ನ ಶ್ರೀ ಎ ಎನ್ ಮೂರ್ತಿರಾವ್ ಅವರು ಬರೆದಿರುವ ಸಮಗ್ರ ಲಲಿತ ಪ್ರಬಂಧಗಳು ಕೃತಿಯಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಆಯ್ಕೆ, ಸಂದರ್ಭ, ಸ್ವಾರಸ್ಯ ಮೂರಕ್ಕೂ ಕೂಡ ಮೂರು ಅಂಕಗಳಿರುತ್ತೆ. ಸೊ ಯಾವುದೇ ಮೆಥಡ್ ಅಂದ್ರೆ ಯಾವುದೇ ಸ್ಟೆಪ್ಸ್ ಇದೆಯಲ್ಲ ಅದನ್ನ ಆ ಡ್ರಾಪ್ ಮಾಡಬಾರ್ದು. ಯಾಕಂದ್ರೆ ಆಯ್ಕೆಗೆ ಒಂದು ಅಂಕ, ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ. ಇನ್ ಕೇಸ್ ನಿಮಗೆ ಸಂದರ್ಭ ಸ್ವಾರಸ್ಯ ಗೊತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಅದು ಯಾವ ಪಾಠ ಅಂತ ಏನಾದ್ರು ಬರೆದ್ರೆ, ಯಾವ್ದ್ರಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಬರೆದ್ರೆ ನಿಮ್ಗೆ ಒಂದ್ ಅಂಕ ಸಿಗತ್ತೆ. ಓಕೆನಾ? ಸಂದರ್ಭ: ಮದಲಿಂಗನ ಕಣಿವೆಯ ದಾರಿಯಲ್ಲಿ ಹುಲಿಯ ಆಕ್ರಮಣದಿಂದ ತಪ್ಪಿಸಿಕೊಳ್ಳಲು ಶಾನುಭೋಗರು ಕಿರ್ದಿ ಪುಸ್ತಕವನ್ನ ಹುಲಿಯ ಮುಖದ ಮೇಲೆ ಎಸೆದು ಮರದ ಕಡೆಗೆ ಓಡಿದ ಸಂದರ್ಭದಲ್ಲಿ ಈ ಮಾತನ್ನ ಹೇಳುತ್ತಾರೆ. ಸ್ವಾರಸ್ಯ: ಸಂಕಟ ಬಂದಾಗ ವೆಂಕಟರಮಣ ಎಂಬಂತೆ ಶಾನುಭೋಗರು ಹುಲಿಯಿಂದ ತಪ್ಪಿಸಿಕೊಳ್ಳಲು ಅವಕಾಶ ಮಾಡಿಕೊಡು ಎಂದು ದೇವರನ್ನ ಪ್ರಾರ್ಥಿಸುವುದೇ ಇಲ್ಲಿ ಇರ್ತಕ್ಕಂತಹ ಸ್ವಾರಸ್ಯ. ನಂತರ ನೋಡಿ, ಪದ್ಯ ಭಾಗವನ್ನ ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಕ್ಕಿ ಹಾರುತ್ತಿದೆ ನೋಡಿದೀರಾ, ಒಂದೇ ಪದ್ಯದ ಟೂ ಪ್ಯಾರಾಸ್ ನ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ಪ್ಯಾರಾ ತುಂಬಾ ಚೆನ್ನಾಗಿ ಬರುತ್ತೋ ಅದನ್ನ ಬರೀರಿ. ಪೊಯಂ ಹೇಳ್ಬಿಡ್ತೀನಿ ಒಂದ್ಸರಿ. ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳು ಒಡೆದವು ಅಣ್ಣ, ಚಿಕ್ಕಿಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರನನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ.
ಅಥವಾ ಇನ್ನೊಂದು ಪ್ಯಾರ, ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇನ್ನ ಇದಾದ ನಂತರ ಕೊನೆ ಮೇನ್ ಸಾರಾಂಶವನ್ನ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಒಂದು ಪ್ಯಾರಾ ಕೊಟ್ಟಿದ್ದಾರೆ, ಅದರ ಸಾರಾಂಶವನ್ನ ನೀವು ಬರೀಬೇಕು. ಸಾರಾಂಶ ಬರೆಯೋದಕ್ಕಿಂತ ಮುಂಚೆ ಅದನ್ನ ಯಾವ ಒಂದು ಪದ್ಯದಿಂದ ಆಯ್ಕೆ ಮಾಡ್ಕೊಳ್ಳಲಾಗಿದೆ, ಆ ಪದ್ಯವನ್ನ ಯಾರು ರಚನೆ ಮಾಡಿರೋದು ಅಂತ ಹೇಳಿ ಒಂದ್ ಸಾಲ್ ಬರೀಬೇಕು. ಆದ್ರೆ ಆಯ್ಕೆ ಅಂತೆಲ್ಲ ಏನ್ ಬರೀಬೇಡಿ, ಜಸ್ಟ್ ಒಂದ್ ಲೈನ್ ಬರೀರಿ ಅಷ್ಟೇ. ಸೊ ಇಲ್ಲಿ ಯಾವ ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ ನೋಡಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಇದಕ್ಕೆ ಯಾವ ರೀತಿ ಸಾರಾಂಶ ಬರೀಬೇಕು ಅಂತ ಹೇಳಿದ್ರೆ, ಪ್ರಸ್ತುತ ಈ ಪದ್ಯವನ್ನ ಜಿ ಎಸ್ ಶಿವರುದ್ರಪ್ಪನವರು ರಚಿಸಿರ್ತಕ್ಕಂತಹ ಎದೆ ತುಂಬಿ ಹಾಡುವೆನು ಎನ್ನುವ ಪದ್ಯದಿಂದ ಅಥವಾ ಎನ್ನುವ ಆ ಕವನದಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ಈ ನೆಲದ ಕೆರೆ ನದಿಗಳ ನೀರಿನಲ್ಲಿ ಅನೇಕ ರೀತಿಯ ಕೊಳಕು ತುಂಬಿಕೊಂಡು ಕಲುಷಿತಗೊಂಡಿದೆ. ಮಳೆಗಾಲ ಆರಂಭವಾಗಿ ಕೊಳಕಿನ ಹಳೆ ನೀರು ಕೊಚ್ಚಿ ಹೋಗಿ ಹೊಸ ನೀರು ತುಂಬುತ್ತದೆ. ಅಂತ ಮುಂಗಾರು ಮಳೆಯಂತೆ ನಾವು ಸ್ವಚ್ಛತೆಗಾಗಿ ಕ್ರಿಯಾಶೀಲರಾಗೋಣ. ಬೆಟ್ಟ ಕಾಡುಗಳು ನಾಶವಾಗಲು, ಭೂಮಿ ಬರಡಾಗಲು ನಾವೇ ಕಾರಣವಾಗುತ್ತಿರುವ ಈ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಮರಗಿಡ ಬಳ್ಳಿಗಳು ನವ ಚೈತನ್ಯವನ್ನ ಪಡೆಯಲು ವಸಂತ ಸಮೃದ್ಧಿಯನ್ನ ಮುಟ್ಟುವ ಸಂಕಲ್ಪ ತೊಡಬೇಕೆಂದು ಕವಿ ಆಶಿಸುತ್ತಾರೆ. ನಮ್ಮ ಪರಿಸರವನ್ನ ಶುದ್ಧವಾಗಿಟ್ಟುಕೊಂಡು ಕಾಡು ಮೇಡುಗಳನ್ನ ಸಮೃದ್ಧಗೊಳಿಸಬೇಕೆಂಬ ಮೌಲ್ಯಯುತ ಸಂದೇಶವನ್ನ ಪ್ರಸ್ತುತ ಪದ್ಯವು ತಿಳಿಸಿಕೊಡುತ್ತದೆ. ಮೌಲ್ಯ ಅಂತ ಹೇಳಿ ಹಾಕ್ಬಿಟ್ಟು ಸಪರೇಟ್ ಆಗಿ ಬರೆದ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತೆ, ಆ ನೋಡೋದಕ್ಕೂ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹಾಗೇನೆ ಆ ಮಾರ್ಕ್ಸ್ ನ ಕೂಡ, ಮೌಲ್ಯಕ್ಕೂ ಕೂಡ ಒಂದ್ ಮಾರ್ಕ್ಸ್ ಇರುತ್ತೆ, ಹಾಗಾಗಿ ಅದನ್ನ ಸ್ಕಿಪ್ ಮಾಡ್ಲೇಬಾರ್ದು, ಬರೀಲೇಬೇಕು. ಓಕೆ ಮಕ್ಕಳೇ, ಇದಿಷ್ಟು ಎಫ್ ಎ ಒನ್ ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಮಾಡೆಲ್ ಕ್ವಶನ್ ಪೇಪರ್. ಮತ್ತೆ ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರ್ ನೊಂದಿಗೆ ಭೇಟಿ ಆಗ್ತೀನಿ ಮುಂದಿನ ತರಗತಿಯಲ್ಲಿ. Thank you for watching.